ನೋಡಿ, ಮೊನ್ನೆ ನಮ್ಮ ಮೈಸೂರು ಮಾನಸ್ ಗಂಗೋತ್ರಿನಲ್ಲಿರುವಂಥ ಅಂಬೇಡ್ಕರ್ ರಿಸರ್ಚ್ ಸೆಂಟರ್ ಏನಿದೆ, ಅಲ್ಲಿ ಒಂದು ಸೆಮಿನಾರ್ ಮಾಡಿದ್ದಾರೆ. ಸೆಮಿನಾರ್ ಮಾಡೋದಕ್ಕೆ ನಮ್ದೇನು ವಿರೋಧ ಇಲ್ಲ. ಆದರೆ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಪರಿಶಿಷ್ಟರಿಗೆ ಸಂಬಂಧಪಟ್ಟಂಗೆ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಗಿದೆ. ನಾವು ಪೇಪರ್ಗಳಲ್ಲಿ ಓದಂಥದ್ದು. ಇನ್ನೂ ಜನಗಣತಿ ಮಾಡಬೇಕು, ಅಲ್ಲಿ ಗೊಂದಲ ಇದೆ ಅನ್ನೋಂಥ ವಿಚಾರಗಳನ್ನು ಆ ಸೆಮಿನಾರ್ನಲ್ಲಿ ಪ್ರಸ್ತಾಪ ಮಾಡಿರುವಂಥದ್ದು ಎಲ್ಲ ಪೇಪರ್ನಲ್ಲೂ ಬಂದಿದೆ, ತಾವು ಕೂಡ ನೋಡಿದಿರ ಅಂತ ನಾನು ಭಾವಿಸ್ತೇನೆ. ಸುಪ್ರೀಂ ಕೋರ್ಟು ಮೊನ್ನೆ ಮೊನ್ನೆ not even month month ಒಂದು ಒಂದೂವರೆ ತಿಂಗಳು ಆಗಿಲ್ಲ ಇನ್ನುವೇನು, ಏಳು ಸದಸ್ಯರ ಬೆಂಚ್ನಲ್ಲಿ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ. ಆ ಅಧಿಕಾರ ಒಳ ಮೀಸಲಾತಿನಲ್ಲಿ ಉಪಯೋಗಿಸ್ಕೊಂಡು ಹಂಚಂಥದ್ದು Article three forty one of the constitution violation ಅಲ್ಲ ಅಂತ ಹೇಳೋದು. ಯಾಕಂದ್ರೆ ಹಿಂದೆ ಸಂತೋಷ್ ಹೆಗ್ಡೆ ಅವರಿದ್ದಂಥ ಐದು ಸದಸ್ಯರ ಬೆಂಚು ಅದು ಮಾಡಂಗಿಲ್ಲ ಅಂತ ಹೇಳಿತ್ತು. ಸುಪ್ರೀಂ ಕೋರ್ಟ್ ಈಗ ಅದು ಮಾಡ್ಬೋದು, ಅದು ಕಾನೂನು ಬಾಹಿರ ಅಲ್ಲ ಅಂತ ಹೇಳಿ. ಆದರೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು ಅಂತಂದ್ರೆ, ಅದು ಮಾಡೋಕ್ಕಿಂತ ಮೊದಲೇ ಒಂದು ಸೈಂಟಿಫಿಕ್ ರಿಸರ್ಚ್ ಆಗಿರ್ಬೇಕು ಅದಕ್ಕೆ ಸಂಬಂಧಪಟ್ಟಂಗೆ. ಸುಮ್ ಸುಮ್ಮನೆ ಮನ್ಸೋ ಇಚ್ಛೆ ಪೊಲಿಟಿಕಲ್ ವಿಮ್ಸ್ ಅಂಡ್ ಫ್ಯಾನ್ಸೀಸ್ ಮಾಡಕ್ ಬರಲ್ಲ. ಒಂದು ರಿಸರ್ಚ್ ಆಗಿರ್ಬೇಕು, ಅಧ್ಯಯನ ಆಗಿರ್ಬೇಕು, ಅದ್ರ ಅನುದ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಬೋದು ಅನ್ನೋದು ಹೇಳಿದ್ರು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸದಾಶಿವ ಆಯೋಗ ಎರಡು ಸಾವಿರದ ಹನ್ನೆರಡರಲ್ಲಿ ಇದು ಕೊಟ್ಟಿತ್ತು, ಎರಡ್ ಸಾವಿರ ಸಬ್ಮಿಷನ್ ಮಾಡಿ ಅದಕ್ಕಿಂತ ಹಿಂದೆ ರಚನೆಯಾಗಿ ಎಲ್ಲಾ ತರದ ವಿಚಾರಗಳನ್ನು ಕೂಡ ಕೂಲಂಕುಷವಾಗಿ ಪರಿಗಣಿಸಿ ಆ ರಿಪೋರ್ಟನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟು, ನಮ್ಮ ರಾಜ್ಯದಲ್ಲಂತೂ ಬಿಜೆಪಿನೂ ಒಪ್ಕೊಂಡಿದೆ, ಇತ್ತೀಚೆಗೆ ಕಾಂಗ್ರೆಸ್ಸು ಒಪ್ಕೊಂಡಿದೆ. ಸೊ ಒಪ್ಕೊಂಡಿರೋದ್ರಿಂದ ಕರ್ನಾಟಕದಲ್ಲಿ ಸದಾಶಿವ ಆಯೋಗನ ಜಾರಿ ಮಾಡಲಿಕ್ಕೆ ಯಾವುದೇ ತರದ ಸಮಸ್ಯೆ ಇಲ್ಲ. ಆದ್ರೆ ಮೊನ್ನೆ ಸೆಮಿನಾರ್ನಲ್ಲಿ ಸೋಮಶೇಖರನ್ ಅವರು ಯಾವುದೇ ಒಂದೇ ವ್ಯೂ ಪಾಯಿಂಟ್ ನಡಿನಲ್ಲಿ ಈ ವಿಚಾರವಾಗಿ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಅವರು ವೈಯಕ್ತಿಕವಾಗಿ ನಂಗೆ ಯಾರು ಅಂತಲೂ ಗೊತ್ತಿಲ್ಲ, ಆದರೆ ಪೇಪರ್ ನೋಡ್ಕೊಂಡು ನಾನು ಅದ್ರ ಬಗ್ಗೆ ಗಮನಿಸ್ತಾ ಇರೋಂಥದ್ದು. ಅವ್ರ ವಿರುದ್ಧ ನಾವು ಆಲ್ರೆಡಿ ಈಗ ರಾಜ್ಯಪಾಲರಿಗೆ ದೂರು ಕೂಡ ಕೊಟ್ಟಿದ್ದೀವಿ. ಯಾಕಂದ್ರೆ ರಿಸರ್ಚ್ ಸೆಂಟರ್ ಅಂತದ್ದು ಇಂಥ ಪೊಲಿಟಿಕಲ್ ಇಶ್ಯೂಸ್ಗಳನ್ನ ಕಾಂಟ್ರರಿ ಟು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ಗಳನ್ನ ಮಾಡಿ ಅಂತ ಅಲ್ಲ. ಸೊ ಹಾಗಾಗಿ ಅವ್ರ ಮೇಲೂ ಕ್ರಮ ಜರುಗಿಸ್ಬೇಕು. ಅಂಡ್ we Somashekar ಅವ್ರ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಮುಂದಿನ ದಿನಗಳಲ್ಲಿ contempt of court proceedings initiate ಮಾಡ್ಬೇಕನ್ನೋಂಥದ್ದು ಕೂಡ ಬಹಳ ಸೀರಿಯಸ್ ಆಗಿ ಚಿಂತನೆ ಮಾಡ್ತಾ ಇದ್ದೀವಿ.